ನಮಸ್ತೆ, Shri Shiva Shakthi Yoga ಕೇಂದ್ರದಿಂದ ಸರೋಜ. ಇವತ್ತು Urdhvasana ಮಾಡಬೇಕಾದ್ರೆ ಏನೇನು ಮಿಸ್ಟೇಕ್ ಆಗುತ್ತೆ, ಅದರಿಂದ ಏನು ತೊಂದರೆ ಆಗುತ್ತೆ, ಅದನ್ನೆಲ್ಲ ಎಕ್ಸ್ಪ್ಲೈನ್ ಮಾಡ್ತೀನಿ. ಇವಾಗ ಮಾಡಿ ತೋರಿಸ್ತಾರೆ, ತ್ರಿಷ ಮಾಡ್ತಾರೆ, ತಪ್ಪನ್ನು ಹೇಗೆ ಮಾಡ್ತಾರೆ ಅನ್ನೋದನ್ನು ಎಲ್ಲರೂ ಹೇಗೆ ಮಾಡ್ತಾರೆ ಅನ್ನೋದು ತೋರಿಸೋದು. ಈಗ ಊರ್ಧ್ವಾಸನದಲ್ಲಿ ಸಮಸ್ಥಿತಿನಲ್ಲಿ ನಿಂತ್ಕೋಬೇಕು. ಈಗ ಕೈ ಜೋಡಿಸ್ಬೇಕು ಮುಂದೆ, ಸ್ಟರ್ನಮ್ ಹತ್ರ ಜೋಡಿಸ್ಕೊಂಡು ಈಗ Urdhvasana. ತಪ್ಪು ಮಾಡುವಾಗ ಹೇಗೆ ಮಾಡ್ತೀವಿ ಆ ಥರ ತಪ್ಪು ಮಾಡುವಾಗ ಹೇಗೆ ಮಾಡ್ತಾರೆ, ಹಾಂ ಹಾಗೆ. ಇನ್ನು ಈಗ ನೋಡಿ ಇದೆಷ್ಟು ಒಳಗೋಗಿದೆ ನೋಡಿ. ಇಲ್ಲಿ ತುಂಬ ಜನ 90% ಜನಗಳು ಇದೇ ಥರ ಮಾಡೋದು. Urdhvasana ಮಾಡಿ ಅಂದರೆ ಹೀಗೆ ಇದನ್ನು ಹಿಂದಕ್ಕೆ ತಳ್ತಾರೆ, ಇದು ಒಳಗೆ ಹೋಗ್ತಾ ಇರುತ್ತೆ. ಕೈನೂ ಒಂದೊಂದ್ಸಲ ಇಷ್ಟು ಮುಂದಕ್ಕೆ ಇದು ಇಷ್ಟಿಂದೆ ಬಂದಿರೋದಿಲ್ಲ ನೋಡಿ, ಹಿಂಗಿರುತ್ತೆ ಕೈ, ಈ ಥರ ಇರುತ್ತೆ, ಇದು ಒಳಗೆ ಹೋಗಿರುತ್ತೆ. ಇದು ಒಳಗೆ ಹೋಗೋದ್ರಿಂದ ಏನಾಗುತ್ತೆ ಅಂದರೆ ಸಮಸ್ಯೆ, ಇಲ್ಲಿ ಲಂಬರ್ ಭಾಗಕ್ಕೆ ಡ್ಯಾಮೇಜ್ ಆಗೋ ಚಾನ್ಸಸ್ ಇರುತ್ತೆ. ಅಂದರೆ ನೋವು ಈಗ ವಾಪಸ್ ಬಾ, ನಿಧಾನ ವಾಪಸ್ ಬಾ. ಹಾಂ, ಈಗ ಇದು ಮಾಡೋದ್ರಿಂದ ನೋಡಿ ಈ ಭಾಗದಲ್ಲಿ ನಮ್ಮ ಡಿಸ್ಕ್ ಏನಿರುತ್ತೆ, ಡಿಸ್ಕ್ ಮಧ್ಯದಲ್ಲಿ ಸ್ಪಾಂಜ್ ಥರ ಒಂದು ಕುಷನ್ ಇರುತ್ತೆ. ಈಗ ಬೆನ್ನು ನೇರ ಇದ್ದಾಗ ಆ ಕುಷನ್ ನಮಗೆ ಹೆಲ್ಪ್ ಮಾಡುತ್ತೆ, ಅಂದರೆ ಬೆನ್ಮೂಳೆಗೆ ಏನು ಡ್ಯಾಮೇಜ್ ಆಗ್ದಂಗೆ ನೋಡ್ಕೋತಾ ಇರುತ್ತೆ. ಈಗ ನಾವು ಕರೆಕ್ಟಾಗಿ ಮಾಡಿದಾಗ ಅದೇನೋ ಸಮಸ್ಯೆ ಇಲ್ಲ. ಇದು ಈ ಥರ ಮಾಡಿದಾಗ ಏನಾಗುತ್ತೆ, ಶ್ರಿಂಕ್ ಆಗುತ್ತೆ. ಇಲ್ಲಿ ಒಳಗಡೆ ಶ್ರಿಂಕ್ ಆದಾಗ ಏನಾಗುತ್ತೆ, ಅದು ಸಾಫ್ಟ್ ಟಿಶ್ಯೂ ಇರುತ್ತಲ್ಲ, ಈ ಎರಡು ಡಿಸ್ಕ್ ಮಧ್ಯದಲ್ಲೆಲ್ಲ ಹಿಂಗಿರ್ತಾ ಹೋಗುತ್ತೆ ನೋಡಿ. ಯಾವಾಗ ನಾವು ತಪ್ಪು ಮಾಡ್ತೀವೋ ಬ್ಯಾಕ್ ಬೆಂಡಿಂಗ್ ಮಾಡುವಾಗ ನೋಡಿ ಹಿಂಗೆ ಹಿಂಗೆ ಹತ್ತಿರ ಬಂದು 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 ಏನಾಗುತ್ತೆ, ಅದು ಟಿಶ್ಯೂ ಏನಾಗುತ್ತೆ ಸೈಡಿಗೆ ಬರುತ್ತೆ. ಸ್ಪಾಂಜ್ ಥರ ಇರೋದೇನಾಗುತ್ತೆ, ಜೆಲ್ ಸೈಡಿಗೆ ಬರುತ್ತೆ. ಹಿಂಗೆ ಸೈಡಿಗೆ ಬಂದಾಗ ಏನಾಗುತ್ತೆ, ಆ ನರಗಳ ಮೇಲೆ ಒತ್ತಡ ಜಾಸ್ತಿ ಆಗುತ್ತೆ. ಒತ್ತಡ ಜಾಸ್ತಿ ಆಗಿ ಆ ಮೂಳೆಗಳಿಗೆ ಒತ್ತುತ್ತೆ. ಮೂಳೆಗಳಿಗೆ ನರ ಒತ್ತಿದಾಗ ಏನಾಗುತ್ತೆ, ನೋವು ಜಾಸ್ತಿ ಆಗುತ್ತೆ. ಯಾವಾಗಲೂ ಇಷ್ಟು ಗ್ಯಾಪ್ ಇರಲೇಬೇಕು ಪ್ರತಿಯೊಂದಕ್ಕೂ. ಹಿಂಗೆ ಹತ್ತಿರ ಬಂದಂಗೆ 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 ನಾವು ತಪ್ಪು ಪೋಸ್ಚರ್ ಮಾಡಿದಾಗ ಹತ್ತಿರ ಬರುತ್ತಲ್ಲ, ಆವಾಗಲೇ ಸಮಸ್ಯೆಗಳು ಜಾಸ್ತಿ ಆಗೋದು. ಈಗ ಅದನ್ನು ಸರಿಯಾದ ರೀತಿಯಲ್ಲಿ ಹೇಗೆ ಮಾಡೋದು ಅಂತ ಒಂದು ಸಲ ತೋರಿಸ್ತೀವಿ. ಈಗ ಸ್ಟ್ರೈಟ್ ನಿಂತ್ಕೋಬೇಕು, ಇದನ್ನು ಟೈಟ್ ಮಾಡಬೇಕು, ಸಮಸ್ಥಿತಿ ಥರ ಕೈಗಳು ಸ್ಟರ್ನಮ್ ಹತ್ರ ಜೋಡಿಸ್ಬೇಕು. ಈಗ ಕೈ ಜೋಡಿಸ್ಬಿಟ್ಟು ನಿಧಾನ Urdhvasana ಕರೆಕ್ಟ್ ಸ್ಥಿತಿ ಮಾಡಬೇಕು ಇವಾಗ. ಈಗ ನೋಡಿ ಇಲ್ಲೇನಿಲ್ಲ, ನೇರ ನಿಂತ್ಕೋ, ನೇರ ಸ್ಟ್ರೈಟ್ ನಿಂತ್ಕೋ. ಹಾಂ, ಈಗ ನೋಡಿ ಈ ಪಾಯಿಂಟನ್ನು ಟೈಟ್ ಮಾಡಿ ಇದನ್ನು ಮುಂದಕ್ಕೆ ನೂಕ್ಬೇಕಷ್ಟೆ, ಇದನ್ನು ಮುಂದಕ್ಕೆ ನೂಕಬೇಕು. ಇಲ್ಲಿಂದ ಹಿಗ್ಗಿಸ್ಬಿಟ್ಟು ಕೈ ಹಿಂದಕ್ಕೆ ತೊಗೋಬೇಕಷ್ಟೆ. ನೋಡಿ ಇಲ್ಲಿ ಎಷ್ಟು ಗ್ಯಾಪ್ ಕ್ರಿಯೇಟ್ ಆಯ್ತು ಇವಾಗ, ಮುಂಚೆ ಹೇಗಿತ್ತು ಇವಾಗ ಹೇಗಿದೆ ನೋಡಿ. ಈಗ ಇಲ್ಲಿ ಈ ಥರ ಮಾಡ್ಬೇಕು, ಹಿಗ್ಗಿಸ್ಬೇಕು ಯಾವಾಗಲೂ. ಬ್ಯಾಕ್ ಬೆಂಡಿಂಗ್ ಮಾಡುವಾಗ ಸ್ವಲ್ಪನೂ ಇದು ಶ್ರಿಂಕ್ ಆಗಕ್ಕೆ ಬಿಡಬಾರ್ದು. ನೀವು ಇದನ್ನು ಹಿಗ್ಗಿಸ್ಬಿಟ್ಟು ನೀವು ಎಷ್ಟು ಬೇಕಾದರೂ ಹಿಂದಕ್ಕೆ ತೊಗೋಬೋದು ಕೈ, ನಿಧಾನ ವಾಪಸ್ ಹಾಗೆ. ಇಲ್ಲಿ ತುಂಬ ಫ್ಲೆಕ್ಸಿಬಲ್ ಇರುತ್ತೆ ನೋಡಿ, ಅವ್ರಿಗೆ ಸಮಸ್ಯೆಗಳು ಜಾಸ್ತಿ ಆಗೋದು. ಅಂದರೆ ಫ್ಲೆಕ್ಸಿಬಲ್ ಇದೆ ಅಂತ ಹೇಳಿಬಿಟ್ಟು ಸಡನ್ನಾಗಿ ಬೆಂಡ್ ಮಾಡ್ತಾರೆ. ಸಡನ್ನಾಗಿ ಬೆಂಡ್ ಮಾಡೋಕ್ಕೆ ಹೋಗಲೇಬಾರ್ದು. ಬ್ಯಾಕ್ ಬೆಂಡಿಂಗ್ ಯಾವಾಗ್ಲೂ ಸ್ಟ್ರೈಟ್ ಇರಬೇಕು. ಸ್ಟ್ರೈಟ್ ಇಟ್ಕೊಂಡು ನಿಮ್ಗೆ ಎಷ್ಟು ಹತ್ತಷ್ಟು ನೋಡಿ ಈ ಥರ ಬೆಂಡ್ ಮಾಡ್ತಾ ಹೋಗ್ಬೇಕು. ಹೀಗೆ ಈಗ ಸಡನ್ನಾಗಿ ನಮಗೆ ಫ್ಲೆಕ್ಸಿಬಲ್ ಇದೆ ಅಂದ್ಬಿಟ್ಟು ಹಿಂಗೆ ಮಾಡಿದ್ರೆ ಏನಾಗುತ್ತೆ ಅಂದರೆ ಮುಂಚೆ ಒಂದು ವಿಡಿಯೋದಲ್ಲಿ ತೋರಿಸಿದ್ದೀನಲ್ಲ, ಬ್ಯಾಕ್ ಬೆಂಡಿಂಗ್ ಮಾಡುವಾಗ ಹೇಗೆ ಮಾಡಬೇಕು, ಅದರಿಂದ ಏನು ಸಮಸ್ಯೆ ಆಗುತ್ತೆ ಅಂತ, ಅದೇ ಸಮಸ್ಯೆ ಇಲ್ಲಾಗತ್ತೆ. ಅಂದರೆ ನಾವು ಬೆನ್ನು ಮೂಳೆ ಆರೋಗ್ಯವಾಗಿ ಇಟ್ಕೋಬೇಕು. ಕುತ್ತಿಗೆ ಭಾಗ ಬೆನ್ನು ಮೂಳೆ ಆರೋಗ್ಯವಾಗಿ ಇಟ್ಕೊಂಡಷ್ಟು ನಮಗೆ ಇಡೀ ಶರೀರದಲ್ಲಿ ಆರೋಗ್ಯ ಮೇಂಟೈನ್ ಆಗುತ್ತೆ. ಇಲ್ಲ ಅಂತಂದರೆ ಸಮಸ್ಯೆಗಳು ಶುರುವಾಗೋದೇ ಇಲ್ಲಿಂದ. ಕುತ್ತಿಗೆ ಭಾಗದಲ್ಲಿ ಏನಾದ್ರು ಸಮಸ್ಯೆಗಳಿತ್ತು ಅಂದರೆ ನರಗಳದ್ದು, ಮತ್ತು ಬೆನ್ನಿನ ಮೂಳೆನಲ್ಲಿ ಏನಾದರೂ ಸಮಸ್ಯೆ ಇತ್ತು ಅಂದರೆ ಇಡೀ ಶರೀರಕ್ಕೆ ಪ್ರತಿಯೊಂದು ನರಗಳು ಹರಡಿರುತ್ತಲ್ವ ಇಲ್ಲಿಂದ ಕುತ್ತಿಗೆಯಿಂದ, ಇಲ್ಲೇನಾದರೂ ಸಮಸ್ಯೆ ಆಯಿತು ಅಂದರೆ ನಿಮಗೆ ಕಾಲುಗಳ ಸಮಸ್ಯೆ ಬರುತ್ತೆ. ಅದರಿಂದ ಕರೆಕ್ಟ್ ಪೊಸಿಷನಲ್ಲಿ ನಿಂತ್ಕೊಂಡು ಆಸನಗಳು ಮಾಡಿ, ಕರೆಕ್ಟ್ ಸ್ಥಿತಿನಲ್ಲಿ ನಿಂತ್ಕೊಳ್ಳಿ. ಈ ಕಡೆ ಹಾಂ, ಈಗ ನೋಡಿ ಎಷ್ಟು ಸ್ಟ್ರೈಟ್ ನಿಂತಾಗ ಬೆನ್ನೇರಾಗುತ್ತೆ. ಹಾಗೆ ನಾವು ಸ್ಟ್ರೈಟ್ ನಿಂತ್ಕೊಳ್ಳಿಲ್ಲ ಅಂದರೆ ಹೇಗೇಗೋ ನಿಂತ್ರೂ ಇಲ್ಲಿ ಪ್ರೆಷರ್ ಬೀಳುತ್ತೆ. ಆ ಥರ ಆಗಬಾರ್ದು. ಕರೆಕ್ಟಾಗಿ ನಾವು ಸುಸ್ಥಿತಿನಲ್ಲಿ ಇಟ್ಕೊಳ್ಳೋಣ ನಮ್ಮ ಶರೀರ. ಎಲ್ಲರೂ ಆರೋಗ್ಯ ಕಾಪಾಡ್ಕೊಳ್ಳಿ. ನನ್ನ ಯೂಟ್ಯೂಬ್ ಚಾನಲ್ ಇದೆಯಲ್ಲ, ಶ್ರೀ ಶಿವಶಕ್ತಿ ಇದೆ Yoga ಕೇಂದ್ರ ಅಂತ, ಅದನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಶೇರ್ ಮಾಡಿ ಬೇರೆಯವ್ರಿಗೂ. ಅದ್ರದ್ದು ನಿಮ್ಗೆ ಇಷ್ಟ ಆಯಿತು ಅಂದರೆ ಲೈಕ್ ಮಾಡಿ, ಕಮೆಂಟ್ಸ್ ಹಾಕಿ, ಏನಾದರೂ ಡೌಟ್ಸ್ ಇತ್ತು ಅಂದರೆ. ಇದೆಲ್ರಿಗೂ ತಲುಪಲಿ ಅಂತಲೇ ಇದನ್ನು ಮಾಡ್ತಿರೋದು. ಎಲ್ಲರೂ ಇದ್ರ ಉಪಯೋಗ ಪಡ್ಕೊಳ್ಳಿ. ನಮಸ್ತೆ.